ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದ ಕೋಚಿಂಗ್ ಕಾಲೇಜ್ ತೆಲಸಂಗ್ ತಮ್ಮೆಲ್ಲರೂ ಕೂಡ ಸ್ವಾಗತ. ಸೊ ಈ ಒಂದು ಅವಧಿಯಲ್ಲಿ ನಾವೆಲ್ಲರೂ ಕೂಡ 10ನೇ ತರಗತಿಯ ಭಾಗ 2ರಲ್ಲಿ ಬರ್ತಕ್ಕಂಥ ವೃತ್ತಗಳ ಸಂಬಂಧಪಟ್ಟಂಥ ಅಧ್ಯಾಯದಲ್ಲಿ ಬಹುನಿರೀಕ್ಷಿತ ಪ್ರಶ್ನೆ ಆಗಿರ್ತಕ್ಕಂಥದ್ದು ಮತ್ತು ಪರೀಕ್ಷೆಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಏನಪ್ಪ ಪುನರಾವರ್ತನೆ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು ಆ ಪ್ರಮೇಯ ತಮ್ಮೆಲ್ಲರಿಗೂ ಗೊತ್ತಿರುವಂತೆ 10.2 ಅಂದ್ರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕ ಉದ್ದ ಸಮ ಅಂತಕ್ಕಂಥ ಸಾಧಿಸಂಥದ್ದು ಪ್ರಮೇಯ ನೋಡೋದಾದ್ರೆ, ಸೊ ಇಂದ ತರಗತಿಯಲ್ಲಿ ನೋಡೋಣ ಈ ಪ್ರಮೇಯ ನೋಡೋದಾದ್ರೆ, ಸೊ ಇಲ್ಲಿ ಈ ವೃತ್ತ ಅದ ರೀ, ಇದು ಪಿ, ಇದು ಎ, ಇದು ಬಿ, ಇದು ಓ. ಈ ವೃತ್ತ ಓ ವೃತ್ತ ಕೇಂದ್ರವುಳ್ಳ ವೃತ್ತಕ್ಕೆ ಬಾಹ್ಯ ಬಿಂದು ಯಾವ್ದು ರೀ? ಪಿ ಇದೆ. ಈ ಬಾಹ್ಯ ಬಿಂದು ಪಿನಿಂದ ಎಳೆದಿರ್ತಕ್ಕಂಥ ಸ್ಪರ್ಶಕಗಳು ಯಾವುವು? ಎ ಪಿ ಮತ್ತು ಬಿ ಪಿ. ಸೊ ಅವ್ರು ಏನಪ್ಪ ಅಂದ್ರೆ ಈ ಸ್ಪರ್ಶಕ ಉದ್ದಗಳು ಸಮಾನ ಸಾಧಿಸ ಅಂತ ಹೇಳ್ತಾರೆ. ಈ ಸ್ಪರ್ಶಗಳು ಸಮಾನ ಸಾಧಿಸ್ಬೇಕಾದ್ರೆ ನಮ್ಗೆ ಏನಪ್ಪ ಅಂದ್ರೆ ಸರ್ವಸಮ, ಈಗಾಗಲೇ 9ನೇ ತರಗತಿಯಲ್ಲಿ ಕಲ್ತಿದ್ದೆವು ಸರ್ವಸಮತೆ ನಿಬಂಧನೆಗಳನ್ನು. ಸೊ ಇಲ್ಲಿ ಬರ್ತಕ್ಕಂಥದ್ದು ಭಾಳಷ್ಟು ಇಂಪಾರ್ಟೆಂಟ್ ಇದೆ, ಲಂಬ, ಕರ್ಣ, ಬಾಹು. ಸೊ ಅದನ್ನು ಯೂಸ್ ಮಾಡ್ಕೊಂಡು ಇಲ್ಲಿ ಬರ್ತಾರೆ. ಇಲ್ಲಿ ಈ ತ್ರಿಭುಜ ಒಳಗಡೆ, ಈ ಒಂದು ಡಯಾಗ್ರಾಮ್ ಒಳಗಡೆ ಎರಡು ತ್ರಿಭುಜಗಳದಾವು, ಇಲ್ಲಿ ಎರಡು ಲಂಬಕೋನ ತ್ರಿಭುಜಗಳು, ಒಂದು ಓ ಎ ಪಿ ಅಂತಕ್ಕಂಥದ್ದು, ಒಂದು ಓ ಬಿ ಪಿ ಅಂತಕ್ಕಂಥದ್ದು. ಅವೆರಡು ಸರ್ವಸಮ ಮಾಡ್ಕೊಂಡ್ಬಿಟ್ಟೆವು ಅಂದ್ರೆ ಆಟೋಮೆಟಿಕ್ಕಾಗಿ A P equal to B P ಬರ್ತೈತಿ. ಸೊ ಹಾಗಾದ್ರೆ ಈ ಪ್ರಮೇಯ ಸಾಧಿಸ್ಬೇಕಾದ್ರೆ ಮೂರು ಹಂತಗಳನ್ನ ನೋಡಿದ್ದೀವಿ. ಒಂದು ದತ್ತ, ಒಂದು ಸಾಧನೀಯ, ಒಂದು ರಚನೆ ಮತ್ತು ಇನ್ನೊಂದು ನಾಲ್ಕನೇದು ಸಾಧನೆ ಅಂತ. ಅದಕ್ಕಿಂತ ಪೂರ್ವದಲ್ಲಿ ಮೊದಲು ದತ್ತ ಅಂದರೆ ಏನು ಅಂತ ನೋಡ್ಕೊಳ್ಳೋದಾದ್ರೆ, ದತ್ತ ಅಂದ್ರೆ ಕೊಟ್ಟಿರ್ತಕ್ಕಂಥದ್ದು. ದತ್ತ ಏನದ ರೀ? ಈ ಓ ವೃತ್ತ ಕೇಂದ್ರಗಳ ವೃತ್ತಕ್ಕೆ ಈ ಎ ಪಿ ಮತ್ತು ಬಿ ಪಿ ಸ್ಪರ್ಶಕ ಮುಗೀತ್ರಿ. ಸೊ ಓ ವೃತ್ತ ಕೇಂದ್ರಗಳ ವೃತ್ತಕ್ಕೆ, ಓ ವೃತ್ತ ಕೇಂದ್ರವುಳ್ಳ ವೃತ್ತಕ್ಕೆ ಎ ಪಿ ಮತ್ತು ಬಿ ಪಿ ಸ್ಪರ್ಶಕಗಳು. ಸೊ ಸಾಧನೀಯ ಅಂತಂದ್ರೆ ನಾವೇನು ಪ್ರೂಫ್ ಮಾಡಬೇಕಾಗೈತಿ ಅಂತಕ್ಕಂಥದ್ದು. ಸಾಧನೆ ಏನದ ರೀ? ಸಾಧನೀಯ ಏನಪ್ಪ ಅಂದ್ರೆ ಸ್ಪರ್ಶಕಗಳ ಉದ್ದ ಸಮಾನ ಸಾಧಿಸ್ಬೇಕಾಗೈತಿ. ಯಾವ್ಯಾವ ರೀ? ಎ ಪಿ ಮತ್ತು ಬಿ ಪಿ. ಸೊ ಹಾಗಾದ್ರೆ A P equal to B P. So next ಬರ್ತಕ್ಕಂಥದ್ದು ನಮ್ದು ಯಾವ್ದಪ್ಪ ಅಂದ್ರೆ ಸಾಧನೆ, ರಚನೆ. ರಚನೆ ಏನಪ್ಪ ಅಂದ್ರೆ ಈ ಓ ಎ, ಓ ಬಿ ಮತ್ತು ಓ ಪಿಗಳನ್ನು ಸೇರಿಸಿ. ಸೊ ಇಲ್ಲ ನೋಡ್ರಿ, ನಾವು ಇದು ಡಾಟೆಡ್ ಇದ್ದಿದ್ದು ಇದು ಯಾವುದು? ರಚನೆ.
ಅರ್ಥ ಆಯ್ತ್ರಿ? ಈಗ ಸಾಧನೆ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಾಧನೆ. ಈ ಸಾಧನೆ ಇಲ್ಲಿ ಏನಪ್ಪ ಅಂದ್ರೆ ಹೇಳಿಕೆಗಳು, ಹೇಳಿಕೆಗಳು, ಇಲ್ಲಿ ಕಾರಣಗಳು, ಹೇಳಿಕೆಗಳು ಮತ್ತು ಕಾರಣಗಳು. ಸೊ ಮೊದಲು ನಾವು ಸರ್ವಸ್ವ ಮಾಡ್ಕೋಬೇಕಾಗೈತ್ರಿ. ಸರ್ವಸ್ವ ಮಾಡ್ಕೋಬೇಕು, ಎರಡು ತ್ರಿಭುಜಗಳು ತೊಗೋಬೇಕು. ಅಲ್ಲಿ ಯೂಸ್ ಮಾಡ್ತಕ್ಕಂಥ ನಿಮ್ಮ ನಿಬಂಧನೆ ಲಂಬ, ಕರ್ಣ, ಬಾಹು. ಸೊ ಇದ್ರೊಳಗಡೆ ಒಂದನೇ ತ್ರಿಭುಜ, ಇಲ್ಲಿ ಎರಡು ತ್ರಿಭುಜಗಳನ್ನ ನೋಡಿದ್ದೀವಿ. ಒಂದು ಯಾವುದಪ್ಪ ಅಂದ್ರೆ ಈ ಮೇಲ್ಗಡೆ ಇರ್ತಕ್ಕಂಥದ್ದು OAP, Tribhuja OAP ಮತ್ತು ತ್ರಿಭುಜ ಕೆಳಗಿರ್ತಕ್ಕಂಥದ್ದು BOP, BOPಗಳಲ್ಲಿ. ಸೊ ಏನದ ನೋಡ್ರಿ, AOP ಮತ್ತು BOPಗಳಲ್ಲಿ ಅಂತಂದಾಗ ಒಂದನೇದು ಲಂಬ ಹೇಳ್ಬೇಕಾಗೈತಿ. ಲಂಬ ಯಾವುದಪ್ಪ ಅಂದ್ರೆ ನಮ್ದು ಇಲ್ಲಿ OAP 90 ಆಕತಿ. ಯಾಕೆ 90 ಅಂದ್ರೆ ಈಗಾಗಲೇ ನಾವು ಹಿಂದಿನ ತರಗತಿಯಲ್ಲಿ ಪ್ರಮೇಯ ಕಲ್ತಿದ್ದೀವಿ 10.1, ಸ್ಪರ್ಶಕ ಮತ್ತು ತ್ರಿಜ್ಯಗಳ ನಡುವಿನ ಸಂಬಂಧ ಲಂಬವಾಗಿದೆ 90 ಅಂತೇಳಿ. ಸೊ ಆ ಕಾರಣದಿಂದಾಗಿ OAP equal to ಕೋನ OBP equal to 90 degree, 10.1 ಪ್ರಮೇಯ. ಅಥವಾ ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಸಂಬಂಧ, ನಡುವಿನ ಕೋನ ಲಂಬ ಕೋನ ಆಗಿರ್ತಕ್ಕಂಥದ್ದನ್ನು ನೋಡ್ಬೋದು ನಾವು. ಲಂಬ ಮುಗೀತ್ರಿ. ಇನ್ನು ಕರ್ಣ. ಕರ್ಣ ಅಂತಂದ್ರೆ ಈ 90 ಡಿಗ್ರಿ ಅಂದ್ರೆ, 90 ಡಿಗ್ರಿ ಅಂತಂದ್ರೆ ವಿಕರ್ಣ ಅಂತ ಕರಿತೀವಿ. ಈ 90 ಡಿಗ್ರಿ ಕೋನದ ಎದುರಿನ ಬಾಹುವನ್ನು ಕರ್ಣ ಅಂತ ಕರಿತೀವಿ. 90 ಇಲ್ಲೇ ಐತಿ ಅಂದ್ರೆ ಈ OAP ಒಳಗಡೆ OP ಆಯ್ತು, ಈ BOP ಕೂಡ ಅದು OP ಆಕೈತಿ. ಸೊ ಎರಡು ತ್ರಿಭುಜಗಳಿಗೆ ಒಂದೇ ಬಾಹು ಇರೋದ್ರಿಂದ ಅದು ಉಭಯ ಸಾಮಾನ್ಯ. So OP equal to OP, ಇದು ಉಭಯ ಸಾಮಾನ್ಯ ಬಾಹು. ಸೊ ಕರ್ಣ ಮುಗೀತು. ಇನ್ನೊಂದು ಬಾಹು, ತ್ರಿಭುಜ ಒಳಗಡೆ ಇರ್ತಕ್ಕಂಥ ಇನ್ನೊಂದು ಬಾಹು ಯಾವ್ದು ನೋಡೋದಾದ್ರೆ ನಾವಿಲ್ಲಿ ಈಗ ಆಲ್ರೆಡಿ AP ಮತ್ತು BP ತೆಗೆದುಕೊಳ್ಳೋಕೆ ಆಗೋದಿಲ್ಲ, ಯಾಕಂದ್ರೆ ಆ ಥರ ನಾವು ಪ್ರೂಫ್ ಮಾಡಬೇಕಾಗಿ ಸಾಧಿಸಬೇಕಾಗೈತಿ. ಇನ್ನು ಉಳಿದಿದ್ದು ಯಾವ್ದಪ್ಪ ಅಂದ್ರೆ OP ಆಗೈತಿ. ಉಳಿದಿದ್ದು OA ಮತ್ತು OB. ಈ OA ಮತ್ತು OB ಅಂದ್ರೆ ವೃತ್ತದ ತ್ರಿಜ್ಯಗಳದಾವ, ಒಂದೇ ವೃತ್ತದ ತ್ರಿಜ್ಯಗಳು ಏನಾಗಿರ್ತಾವೆ, ಸಮನಾಗಿರ್ತಾವೆ. ಸೊ ಹಾಗಾಗಿ OA equal to OB ಇದು ಏನಪ್ಪ ಅಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳು ಸಮ ಅಂತಕ್ಕಂಥದ್ದು. ಸೊ ಇದು ಲಂಬ ಕರ್ಣ ಬಾಹುದಿಂದ ಈ OAP ಮತ್ತು BOPಗಳು ಏನಕ್ಕ ಅಂದ್ರೆ AOP, OAP or OBP ಏನಪ್ಪ ಅಂದ್ರೆ ಇಲ್ಲಿ OBP ಕೊಡೋಣ ತೋರಿ. OBPಗಳಲ್ಲಿ BOP ತೊಗೊಂಡ್ರೆ ನಡೀತದೆ. ಸೊ ಇಲ್ಲಿ ಏನಕ್ಕ ಅಂದ್ರೆ ಇವು ಎರಡು ಸರ್ವಸಮಕ್ಕವ. ಯಾವ ನಿರ್ಧಾರಕ ಗುಣ ಅಂತಂದಾಗ ತ್ರಿಭುಜ OAP ಮತ್ತು ತ್ರಿಭುಜ OBP, OBP ಏನೋ ಸರ್ವಸಮ ಆಗ್ತವ.
OAP ಮತ್ತು BOP ಸರ್ವಸಮ ತ್ರಿಭುಜ, OAP ಸರ್ವಸಮ ತ್ರಿಭುಜ OBP. ನೀವು ಇದನ್ನು OAP OBP ತೋರಿ ಅಥವಾ AOP ಅಥವಾ BOP ತೊಗೊಂಡ್ರು ಕೂಡ ನಡೀತದ. ಸೊ ಯಾಕಂದ್ರೆ <clears throat> ಲಂಬ ಕರ್ಣ ಬಾಹು ಸರ್ವಸಮತೆ ನಿಬಂಧನೆ. ಇವು ಸರ್ವಸಮ ಅದು ಅಂದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು, ಕೋನಗಳು ಮತ್ತು ಬಾಹುಗಳು ಏನಾಗಿರ್ತಾವೆ? ಸಮನಾಗಿರ್ತಾವೆ. ಸೊ ಹಾಗಾಗಿ ನಾನಿಲ್ಲಿ ಯಾವ ತಗೋತಂದ್ರೆ AP equal to BP ಅಂದ್ರೆ ಏನು? ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮ. ಸೊ ಈ ಒಂದು ಪ್ರಮೇಯ ಏನಪ್ಪ ಅಂದ್ರೆ ವಾರ್ಷಿಕ ಪರೀಕ್ಷೆಯಲ್ಲಿ ಭಾಳಷ್ಟು ಸಾರಿ ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ಭಾಳಷ್ಟು ಈಸಿಯಾಗಿರ್ತಕ್ಕಂಥದ್ದು. ಸೊ ಭಾಳಷ್ಟು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ಭಾಳಷ್ಟು ತಲೆಯಾಗ ಬೈಹಾರ್ಟ್ ಮಾಡೋದು, ಅದೇ ರೀತಿ ಏನಪ್ಪ ಅಂದ್ರೆ ಪರೀಕ್ಷೆಯಲ್ಲಿ ಚೀಟಿ ಒಯ್ದಂತಕ್ಕಂಥದ್ದು ಮಾಡಿದ್ರಿ. ಅದನ್ನೆಲ್ಲ ಬಿಟ್ಟು ಸೊ ಭಾಳಷ್ಟು ಈಸಿ, ಬರೀ ಜಸ್ಟ್ ಇದು ಲಂಬ ಕರ್ಣ ನೆನ್ಪಿಟ್ಕೊಂಡು ಸೊ ಈ ಡಯಾಗ್ರಾಮನ್ನು ನೋಡಿ ಮಾಡಿದ್ರೆ ಆಕತಿ. ಅಲ್ಲಿ ಪ್ರಶ್ನೆಯಲ್ಲೇನೋ ಉತ್ತರ ಐತಿ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಈ ಪ್ರಶ್ನೆಯನ್ನು ಸರಿಯಾಗಿ ಏನಪ್ಪ ಅಂದ್ರೆ ಅರ್ಥ ಮಾಡ್ಕೊಳ್ರಿ. ಅರ್ಥ ಬರ್ತಕ್ಕಂಥ, ಯಾಕಂದ್ರೆ ಕಾಯಕ ಮಾಡಲಾರ್ದ ನಾಯಕ ಆಗಕ್ಕೆ ಸಾಧ್ಯ ಇಲ್ಲ. ನಾವು ಓದುವ ಸಂದರ್ಭದಲ್ಲಿ ಏನಪ್ಪ ಓದುವುದು ನಮ್ಮ ಕಾಯಕ ಐತಿ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಇದು ಪ್ರಶ್ನೆಯನ್ನು ಪರ್ಫೆಕ್ಟ್ ಮಾಡಿ ಬರುವ ಪರೀಕ್ಷೆಯಲ್ಲಿ ಏನಪ್ಪ ಅಂದರೆ ಯಶಸ್ಸು ನಿಮ್ಮದಾಗಲಿ ಅಂತ ದೇವರಲ್ಲಿ ಅನುಕೂಲ ಪ್ರಾರ್ಥಿಸ್ತೀನಿ. ಧನ್ಯವಾದಗಳು.